ನಮಸ್ಕಾರ, ನನ್ನ ಹೆಸರು ಬಂದು ಬಸವರಾಜ, Mohan Agri Mall ಚಾನಲ್ ನಮ್ಮದು. ಇವತ್ತು karnataka ದಲ್ಲಿ raichur ಲ್ಲಿ ಇದ್ದೀವಿ ನಾವು, ಬಾರ್ಡ್ರಲ್ಲಿ. ಈ ಕಡೆ ತೆಲಂಗಾಣ, ಈ ಕಡೆ ಆಂಧ್ರ, ಈ ಮೂರು ರಾಷ್ಟ್ರದಿಂದ ಭಾಳಷ್ಟು ಜನ ರೈತರು ಈ ಮಾರ್ಕೆಟಲ್ಲಿ ಬಂದಿದ್ದಾರೆ. ಅವರು ಭತ್ತ, ತೊಗರಿ, ಈರುಳ್ಳಿ, ಆದ್ಮೇಲೆ ಶೇಂಗಾ, ಈ ರಕಾದ ಬೆಳೆಗಳು ತಂದಿದ್ದ ತಂದಿದ್ದಾರೆ. ಈ ಬೆಳೆಗಳೆಲ್ಲ ಎಷ್ಟು ಯಾವ ರೇಟ್ ಹೋಗ್ತಾವಂತ ರೈತರ ತಲೆ ಹೋಗಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಜಯರಾಜ್ ಅಂತ.
ಯಾವ ಊರು?
ಮಂದಾಪುರ ಅಣ್ಣ.
ಈ ಸರಿ ಏನು ಬೆಳೆ ಹಾಕಿರಿ ನೀವು?
ಭತ್ತ ಹಾಕಿವಣ್ಣ.
ಎಷ್ಟು ಎಕರೆ ಹಾಕಿರಿ?
ಒಂದು ಎಕರೆ ಹಾಕಿ.
ಎಷ್ಟು ಚೀಲ ಆಗಿದಾವಣ್ಣ?
ಒಂದು ನಲ್ವತ್ತೈದು ಬಂದಿದೆ.
ಏ ಬಂಡವಾಳ ಎಷ್ಟು ಇಟ್ಟಿದ್ದೀರ ಇಲ್ಲಿಗೆ ನೀವು?
ಇಪ್ಪತ್ತೈದು.
ಯಾವ ರೇಟ್ ಹೋಗಿದ್ರೆ ನಿಮಗೆ ಗಿಂಟುಪಟ ಆಗುತ್ತೆ?
ನಮಗೆ ಯಾವ ರೇಟ್ ಅಂದ್ರೆ ನೋಡ್ರಿ, ಇವಾಗ ಹದಿನೆಂಟು ಹಂಗೆ ಹೋದರೆ ಗಿಟ್ಟುಬಾಟು.
ಎಪ್ಪತ್ತೈದು ಕೆ ಜಿ ಹದಿನೆಂಟುನೂರು ಹೋಗಿದ್ರೆ ಗಿಂಟುಪಟ ಆಗುತ್ತೆ. ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶಿವಪ್ಪ, ಮಂದಾಪುರ, karnataka ರೀ.
ಯಾವ ಊರಣ್ಣ ನಿಮ್ಮದು? karnataka ನಾ?
ಇದು ಹತ್ತಿ
ಹತ್ತಿನಾ? ಎಷ್ಟು ಎಕರೆ ಹಾಕಿರಿ?
ಎರಡು ಎಕರೆ.
ಎಷ್ಟು ಕ್ವಿಂಟಲ್ ಬಂದತ್ತಣ್ಣ?
ನಮ್ಗೆ ಹತ್ತರಲ್ಲಿದ್ದ ಹನ್ನೆರಡುವರೆಗೆ ಬಂದದ್ದು.
ಅಂದರೆ ಎರಡು ಎಕರೆ ಕಲ್ತು ಇಪ್ಪತ್ನಾಲ್ಕು ಕ್ವಿಂಟಲ್ ಆಗೈತೆ. ಹಾಂ, ಬಂಡವಾಳ ಎಷ್ಟು ಇಟ್ಟಿರ್ತೀರಿ ನೀವು?
ನಾವು ಮೂವತ್ತೈದು ಸಾವಿರ
ಅಂದರೆ ಹತ್ತಿ ಮಾರಿರಣ್ಣ ಇನ್ನಿಲ್ಲ?
ಮಾರಿವಣ್ಣ.
ಮಾರಿರಿ. ಎಷ್ಟು ಹೋಯ್ತು ರೇಟು?
ಏಳು ಸಾವಿರದ ಇನ್ನೂರದ ಐವತ್ತು.
ಒಳ್ಳೆ ರೇಟ್ ಹೋಗೈತೆ?
ಹ್ಞೂ, ಅದೇ ಒಳ್ಳೆ ರೇಟ್ ರೀ, ಲಾಸ್ಟ್ ರೇಟ್
ಅದೇ ಅದೇ ರೇಟ್. ನಿಮಗೆ ಗಿಂಟುಪಟ ಆಗೈತಾ?
ಅಷ್ಟೇ. ಮತ್ತು ಮಾಮೂಲಿ ಇದು ಸರ್ಕಾರದ ಏನದ ನಮಗೆ ಟೆಂಡ್ರ್ ಕೊಟ್ಟರೆ ಏನನ್ನ ಅದಕ್ಕೆ ಅಬ್ಜೆಕ್ಷನ್ ಮಾಡೋಕ್ಕಾಗ್ತದೆ.
ಹಾಂ
ಈ ಕೃಷಿಕರಿದು ಕೊಟ್ಟಂಗೆ ಆಗ್ತದೆ.
ಹ್ಞೂ
ಇದು ನೋಡು, ಇದು ಟೆಂಡ್ರ್ ಐತೆ, ಇದಕ್ಕೆ ಏನನ್ನ ಅವಕಾಶ ಅವರು ಮಾತಾಡ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಕೃಷಿ ಪ್ರೈವೇಟ್ ಇದ್ದಂಗೆ.
ನೀವೆಲ್ಲ ಹೊರಗಡೆ ಮಿಲ್ಲಲ್ಲಿ ಕೊಟ್ಟಿದ್ದೀರಿ ಹಂಗಾರೆ?
ಹಾಂ, ಇಲ್ಲ ಹಂಗೆ ಅಲ್ಲೇ ಗಂಜಿನಲ್ಲೇ ಟೆಂಡ್ರ್ ಬರಲ್ಲ ಸರ್ ಇವಾಗ.
ಗಂಜಿನಲ್ಲಿ ಕೊಟ್ಟಿದ್ದೀರಿ. ಹಾಂ ಹೌದು ಹೌದು ಹೌದು.
ಹ್ಞೂ, ಸಂತೋಷ ಸರ್.
ನಿಮಗೆ ಸಂತೋಷನಾ ರೇಟ್ ಮಾರೋದಕ್ಕೆ?
ಅಂದರೆ ಆ ರೇಟ್ ಅವತ್ತು ಯಾರ್ದು ಹೋಗಿದ್ದಿಲ್ಲ.
ಏಳು ಸಾವಿರದ ಇನ್ನೂರೈವತ್ತು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಸೋಮಶೇಖರ್ ಬಡಿಗೇರ್ ಅಂತ ಹೇಳಿ.
ಈ ಸರಿ ಭತ್ತ ಹಾಕಿದ್ದೀರಲ್ಲ, ಎಷ್ಟು ಎಕರೆ ಹಾಕಿರಣ್ಣ?
ಒಂದು ಎರಡು ಎಕರೆ ಹಾಕಿರಿ.
ಹಾಂ, ಎರಡು ಎಕರೆ ಎಷ್ಟು ಚೀಲ ಆಗಿದೆ?
ಎರಡು ಎಕರೆ ನಲ್ವತ್ತು ಕಾಟ ಬಂದದ ರೀ ಒಂದು ಎಕರೆಗೆ.
ಅಂದರೆ ಎರಡು ಎಕರೆ ಕಲ್ತು ಎಂಬತ್ತು ಕಾಟ್ ಆಗಿದೆ.
ಎಂಬತ್ತು ಕಾಟ.
ಅಣ್ಣ ಎರಡು ಎಕರೆ ಬಂಡವಾಳ ಎಷ್ಟು ಇಟ್ಟಿರ್ತೀರಿ ನೀವು?
ಬಂಡವಾಳ ಅಂದ್ರೆ ಮೂವತ್ತು ಮೂವತ್ತೈದು ಸಾವಿರ ಬರ್ತದೆ ರೀ ಒಂದು ಎಕರೆಗೆ.
ಅಂದರೆ ಎರಡು ಎಕರೆ ಕೇಸಿ ಎಪ್ಪತ್ತು ಸಾವಿರ ಬಂಡವಾಳ ಬಂದಿಟ್ಟಿರಿ.
ಸಾವಿರ ಎಲ್ಲ ಕೆ ಜಿ ಬಿಲ್ ಬಂತು, ಪಟ್ಲಾರ್ ಬಂದು ಎಲ್ಲ ನಾರು ಹಚ್ಚೋದು ಬಂತು, ಕಟಾವು ಬಂತು.
ಹ್ಞೂ
ಕಟಾವು ಅಂದ್ರೆ ಮೂರುವರೆ ಸಾವಿರ ನಡೆದ್ರಿ ಒಂದು ತಾಸಿಗೆ.
ಹೌದೌದು. ಹ್ಞೂ
ಎಲ್ಲ ಈಗ ಮೂವತ್ತೈದು ಸಾವಿರ ರೂಪಾಯಿ ಆಗ್ತದೆ.
ಅಣ್ಣ ಇವತ್ತು ಹೋದ ವಾರದಲ್ಲಿ ಮಾರ್ಕೆಟ್ ಹೆಂಗೆ ಹೋಗೈತೆ ಇದು?
ಹೋದ ವಾರ ಒಂದು ಸ್ವಲ್ಪ ಡೌನ್ ಆಗೈತೆ ರೀ.
ಹ್ಞೂ
ಈ ವಾರ ಏನಾಗ್ತದ ಗೊತ್ತಲ್ಲ ರೀ.
ಹ್ಞೂ
ಹೋದು ಈಗ ಎರಡು ವಾರದ ಮುಂದೆ ಚಲೋ ಆಗೈತೆ ರೀ. ಎರಡು ಸಾವಿರದ ಎಂಟುನೂರು ಒಂಬೈನೂರು ತನಕ ಆಗೈತೆ ರೀ ರೇಟ್.
ಹ್ಞೂ ಹ್ಞೂ ಆರುನೂರು.
ಆರ್ ಆರ್ನಾರು ಆರ್ ಆರ್ನಾರು ಈಗ ಆರ್ ಆರ್ನಾರು ಹಾಕಿವಿ ರೀ ನಾವು.
ಹ್ಞೂ ನೀವು ಯಾವ ವೆರೈಟಿ ಹಾಕಿರಿ?
ಈಗ ಹೋದ್ರನ ಮಿನಿಮಮ್ ಆರುನೂರು ಏಳ್ನೂರು ಆದ್ರಿ.
ಹ್ಞೂ
ಯಾರು ಕುಂಪಿಗೆ ಹೆಚ್ಚಿಗೆ ಆಗತ್ತಾ ಅವರು ಹೇಳೋಕ್ಕಾಗಲ್ಲ ರೀ ಟೆಂಡ್ರ.
ನಿಮಗೆ ಯಾವ ರೇಟ್ ಹೋದ್ರೆ ಚಲೋ ಇರುತ್ತೆ?
ಒಟ್ಟು ನಮಗೆ ಎರಡು ಸಾವಿರದ ಎಂಟುನೂರು ಒಂಬೈನೂರು ಹೋದ್ರೆ ನಾವು ವರ್ಕೌಟ್ ಆಗತ್ತೆ ರೀ, ಇಲ್ಲಕ್ಕೆ ಆಗಲ್ಲ.
ಆಗಲ್ಲ. ಹಂಗಾರೆ ಬಂಡವಾಳ ಜಾಸ್ತಿ ಆಗೈತೆ, ನಿಮಗೆ ಒಳ್ಳೆ ರೇಟ್ ಹೋಗ್ಬೇಕಂತ ಇದ್ದೀರಿ.
ಹ್ಞೂ, ಒಳ್ಳೆ ರೇಟ್ ಹೋದ್ರೆ ಏನು ನಾವು ನಾಲ್ಕು ರೂಪಾಯಿ ಉಳಿತದೆ ರೀ ನಮ್ಗೆ.
ಹ್ಞೂ ಹೌದು ಹೌದು.
ಟೆಂಡ್ರಿಗೆ ಏನು ಒಂದು ರೂಪಾಯಿ ಉಳಿಯಲ್ಲ ರೀ ಅದ್ರಾಗ.
ಇನ್ನು ಗೌರ್ಮೆಂಟ್ ಕಡೆಲಿದ್ದು ನೀವು ಏನಂತ ಕೇಳ್ತಾ ಇದ್ದೀರಾ ನೀವು ಇನ್ನು?
ಏನು ಕೇಳಿದ್ರೆ ಏನು ಬರಲ್ಲ ರೀ ಅದು.
ಹಾಂ
ಏನು ನಾವು ಏನು ಕೇಳಿದೆಲ್ಲ ಉಪಯೋಗ ಇಲ್ಲ ರೀ. ಸುಮ್ಮನೆ ಕೇಳಕ್ಕನ ಹೋಗಲ್ಲ ರೀ ನಾವು.
ಈಗ ಕೇಳಿದ್ರೆ ನಾ ಬರಲ್ಲ ಅಲ್ರಿ, ಅದು ಹತ್ತದೇ ಇಲ್ರಿ ಅದು.
ಹೌದೌದು ಹೌದೌದು.
ಯಾರಿಗೆ ಹತ್ತದ ಅವ್ರಿಗೆ ಅವ್ರಿಗೆ ಹತ್ತದ ರೀ ಅದು.
ಹ್ಞೂ ನೀವು ಮೂರು ಮೂರ್ಲಿಂದ ನಾಲ್ಕು ತಿಂಗಳ ತನಕ ಕಷ್ಟಪಟ್ಟು ಒಂದು ಎಕರೆ ಎಪ್ ಮೂವತ್ತೈದು ಸಾವಿರ ಖರ್ಚಿಟ್ಟು ಬಂಡವಾಳ ಇಟ್ಟು ಮಾಡ್ತಿರಲ್ಲ, ನಿಮ್ಗೆ ಎಷ್ಟು ಉಳಿತೈತೆ ಅದರಲ್ಲಿ ಮಿನಿಮಮ್ಮು?
ನಮಗೆ ಏನಿಲ್ಲ ರೀ, ಎಕರೆಗೆ ಹತ್ತು ಸಾವಿರ ಉಳಿಬೇಕಾದ್ರೆ ಹೆಚ್ಚಿಗೆ ಐತೆ ರೀ ಅದು.
ನೀವು ಒಂದು ಕುಟುಂಬ ಎಲ್ಲ ಅದ್ರ ಮೇಲೆ ಬದುಕಬೇಕು ವರ್ಷಾನುಗಟ್ಲೆ.
ಅದ್ರ ಮೇಲೆ ಬದುಕಬೇಕು.
ಹಾಂ, ಮತ್ತೆ ಬ್ಯಾಸಿಗೆ ಏನು ಹಾಕ್ತೀರಾ?
ಬ್ಯಾಸಿಗೆ ನೀರು ಬಿಟ್ಟಾರ್ರಿ ಈಗ, ಮತ್ತೆ ಭತ್ತನೇ ಮಾಡ್ತೀವಿ ಮಾಡ್ತೀವಿ ಮೆಣಸಿನ್ಕಾಯಿ ಮಾಡ್ತೀವಿ, ಹತ್ತಿ ಮಾಡ್ತೀವಿ, ಎಲ್ಲ ಈಗ ತೊಗರಿ ಬಿಡ್ತೀವಿ, ಎಲ್ಲ ಮಾಡ್ತೀವಿ ರೀ.
ಹ್ಞೂ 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 ನಿಮ್ಗೆ ಈ ಸರಿ ಒಳ್ಳೆ ಮಳೆಗಾಲ ಆಗೈತಲ್ಲ, ಚಲೋ ಇದ್ದಾರೆ ರೈತರೆಲ್ಲರೂ.
ಎಲ್ಲರೂ ಈ ವರ್ಷ ಹತ್ತಿ ಚಲೋ ಇಳುವರಿ ಬಂದಾರ. ಬಯಲು ಭೂಮಿ ನೀರಾವರಿಕಿನ್ನ ಒಂದು ಎರಡು ಕ್ವಿಂಟಲ್ ಹೆಚ್ಚಿಗೆ ಬಂದದ ರೀ ಅದು ಬಯಲು ಭೂಮಿ.
ಹ್ಞೂ
ರೇಟ್ ಇಲ್ಲ ರೀ, ರೇಟ್ ಏಳು ಸಾವಿರ, ಏಳು ಸಾವಿರದ ನೂರು, ಆರು ಸಾವಿರದ ಎಂಟುನೂರು ಲಾಸ್ಟ್ ಆಗ್ಯದ.
ಹತ್ತಿ ಚಲೋ. ಹೌದು ಹೌದು. ಹ್ಞೂ ಹೌದನಾ?
ಹ್ಞೂ.
ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಮೊಹಮ್ಮದ್ ಅಂತ.
ಅಣ್ಣ, ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಿ ನೀವು?
ಮಾಡ್ತೀರಿ ಎಂಟು ಹತ್ತು ವರ್ಷದಿಂದ ಮಾಡ್ತಾರೆ.
ಈ ಸಾರಿ ಯಾವ ಬೆಳೆ ಹಾಕಿದ್ರಿ ನೀವು?
ಆ ಭತ್ತ ಹಾಕಿರಿ ಸೋನಾ.
ಯಾವ ವೆರೈಟಿ? ಹೋದ ವಾರದಲ್ಲಿ ಯಾವ ರೇಟ್ ಹೋಗಿದೆ ಅಣ್ಣ ಇದು?
ಹೋದ ವಾರ ಹಚ್ಚ ವಾರ ಎರಡು ಸಾವಿರದ ಎಂಟುನೂರು ಒಂಬೈನೂರು ಎಂಟುನೂರು ಒಂಬೈನೂರು ತನಕ ಹೋಗ್ಯದ ರೀ.
ಇದು ಸೋನಾ ಮಸೂರಿ ಆರ್ನಾರ್.
ಎಲ್ಲ ಇದು ಆರ್ ಎನ್ ಆರ್ ಎರಡು ಸಾವಿರದ ಎರಡು ನೂರು ಮುನ್ನೂರು.
ಈ ಸೋನಾ ಮಸೂರಿ ಹೆಂಗೆ ಹೋಗಿದೆ?
ಈ ಹೋದ ವಾರ ಕಡಿಮೆ ಆಗ್ಬಿಡೋದು ಮತ್ತೆ ರೇಟ್ ಎರಡು ಸಾವಿರದ ನಾಲ್ಕುನೂರು.
ಹ್ಞೂ
ಹೋದ ವಾರ ಎರಡು ಸಾವಿರದ ನಾಲ್ಕುನೂರು ಆಗ್ಯದ.
ಹ್ಞೂ
ಇದು ಹದಿನೆಂಟುನೂರು ಹದಿನೇಳು ನೂರು ಆ ಥರ ಹೋಗತ್ತೆ ಸೋನಾ.
ಹ್ಞೂ ಹೌದು.
ಆರ್ ಎನ್ ಆರ್ ಎರಡು ಸಾವಿರದ ನಾಲ್ಕುನೂರು ಲಾಸ್ಟ್ ರೇಟ್.
ಹ್ಞೂ
ಈ ವಾರ ಏನಂತಂತ ಹೇಳೋಕ್ಕಾಗಲ್ಲ.
ಅಂದರೆ ನೀವು ಎಷ್ಟು ಎಕರೆ ಹಾಕಿರಿ ಭತ್ತ?
ನಾವು ಎರಡು ಎಕರೆ ಹಾಕಿವ್ರಿ.
ಬಂಡವಾಳ ಎಷ್ಟು ಇಟ್ಟಿರಣ್ಣ ನೀವು?
ಬಂಡವಾಳ ಆಗ್ತದೆ ಮೂವತ್ತೈದು ನಲ್ವತ್ತು ನಲ್ವತ್ತು ನಲ್ವತ್ತೈದು ಸಾವಿರ ತನಕ ಆಗ್ತದೆ.
ಒಂದು ಎಕರೆನಾ?
ಹಾಂ, ಎಕರೆಗೆ ಅಷ್ಟು ಬರ್ತದೆ ರೀ.
ಅಷ್ಟೊಂದು ಬಂಡವಾಳ ಬರುತ್ತಾ? ಹಾಂ,
ಮೂರೆರಡು ಸಾವಿರ ನಾಲ್ಕು ಸಾವಿರ ತಗಕತ್ತಾರ ಕಟಾವು ಮಾಡಕ್ಕೆ.
ಕಟಾವು ಮಾಡಕ್ಕೆ ಹಾಂ ಮಿಷಿನವರು.
ಹಾಂ, ಮಿಷಿನ್ ಅವರು ಮೂರು ಸಾವಿರ ಮೊದ್ಲು ಮೂರು ಸಾವಿರ ಅಂತ ಅಂದ್ರೆ ಈಗ ಮೂರುವರೆ ಸಾವಿರ ನಾಲ್ಕು ಸಾವಿರ ತಗೊಡ್ತಾ ಅಂತಾರ.
ಹ್ಞೂ ನಿಮ್
ಮತ್ತೆ ಚಾರ್ಜ್ ತಗಕತ್ತಾರ, ಗಾಡಿ ಗಾಡಿ ಚಾರ್ಜ್ ತಗೊಂತಾರ.
ಹೌದು. ನಿಮಗೆ ಹೆಚ್ಚು ಖರ್ಚು ಬರೋದು ಯಾವುದು ಭತ್ತದಲ್ಲಿ?
ಮತ್ತೆ ಬರ್ತದೆ ಸೋನಾನೇ ಜಾಸ್ತಿ ಬರ್ತದೆ ರೀ.
ಹ್ಞೂ ನೀವು ಸತು ಆಗಲಿ, ಎಣ್ಣೆಗಳಾಗಲಿ, ಇನ್ನು ಬೇರೆ ಬೇರೆ ಲೇಬರ್ ಖರ್ಚುಗಳಾಗಲಿ, ಅದರಲ್ಲಿ ಹೆಚ್ಚು ಹೆಚ್ಚು ಖರ್ಚು ಬರೋದು ಯಾವುದು?
ಕಾವೇರಿ ಸೋನಾ ಸೋನಾನೇ ಬರ್ತದೆ. ಖರ್ಚು ಲೇಬರ್ ಖರ್ಚು ಜಾಸ್ತಿ ಬರಕತ್ತದ ರೀ.
ಲೇಬರ್ ಖರ್ಚು.
ಬರೀ ಮುನ್ನೂರು ನಾನ್ನೂರು ಮಾಡ್ತಾರೆ. ಈಗ ಐನೂರು ರೂಪಾಯಿ ಬರೀ ಎರಡು ತಾಸು ಮಾಡ್ತಾರೆ, ಐನೂರು ರೂಪಾಯಿ ತಗೊಂತಾರೆ ಕೂಲಿ.
ಹೌದನಾ? ಹ್ಞೂ
ಹಾಂ, ಬರೀ ಒಂದು ತಾಸು ತಾಸು ಎರಡು ತಾಸಿಗೆ ಐನೂರು ರೂಪಾಯಿ ತಗಕತ್ತಾರೆ ಈಗ.
ಇವಾಗ ಇವಾಗ ಭತ್ತ ಯಾವ ರೇಟ್ ಹೋದ್ರೆ ಚಲೋ ಇರುತ್ತೆ ನಿಮಗೆ?
ಹೋಗ್ಬೇಕ್ರಿ ಮೂರು ಸಾವಿರ ಎರಡು ಸಾವಿರ ಎಂಟುನೂರು ಏಳ್ನೂರು ಎಂಟುನೂರು ಮೂರು ಸಾವಿರ ತನಕ ಹೋಗ್ಬೋದು.
ಹ್ಞೂ
ಹೋಗ್ಬೇಕು. ಹೋದ್ರೆ ಏನೋ ಸ್ವಲ್ಪ ಜಾಸ್ತಿ ಹೋಗ್ತದ, ಇಲ್ಲಾಂದ್ರೆ ಅದ್ರದ್ದು ಅದಕ್ಕೆ ಆಗ್ತದ.
ಹೌದು ಹೌದು. ಹ್ಞೂ ಈ ಸರಿ ಮಳೆಗಾಲ ಆಯ್ತಲ್ಲ ಮೊನ್ನೆ ಹೋದ ತಿಂಗಳಾಗ, ನಿಮ್ಮದು ಏನನ್ನ
ಭತ್ತ ಎಲ್ಲ ಮಲ್ಕೊಂಬಿಟ್ಟಿತ್ತು ಮಲ್ಕೊಂಬಿಟ್ಟಿತ್ತು ಒಂದೊಂದು ಒಂದೊಂದು ಎಕರೆ ಎರಡು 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 ತಾಸು ಕೊಯ್ದಾರ.
ಅಂದರೆ ಮಿಷಿನ್ ಖರ್ಚು ಎಷ್ಟಾಗಿರುತ್ತಣ್ಣ
ಏ ಮಿಷಿನ್ ಆಗ್ಯದ ನಮ್ದು ಎರಡು ಎಕರೆ ಇಪ್ಪತ್ತು ಸಾವಿರ ಮ್ಯಾಗ ಆಗ್ಯದ ಖರ್ಚು.
ಮಲ್ಕೊಂಡದಕ್ಕೆ?
ಹಾಂ, ಐದೈದು ತಾಸು ಐದು ತಾಸು ಆರು ತಾಸು ಆಗ್ಯದ ನಮ್ದು.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಚಿನ್ನಪ್ಪ.
ಈ ಸರಿ ಏನು ಬೆಳೆ ಹಾಕಿರಿ ಯಜಮಾನ್ರೆ ನೀವು?
ನಾವು ತೊಗರಿ ಹಾಕೀವಿ,
ತೊಗರಿ. ಎಷ್ಟು ಎಕರೆ ಹಾಕಿರಿ ನೀವು?
ಇಪ್ಪತ್ತು ಎಕರೆ
ಈ ಕೆಂಪು ತೊಗರಿ ಹಾಕಿರಿ, ಬಿಳೆ ತೊಗರಿ ಹಾಕಿರಾ?
ಕೆಂಪು ತೊಗರಿ ಹಾಕೀವಿ.
ಅಂದರೆ ಬಂಡವಾಳ ಎಷ್ಟು ಇಟ್ಟಿರ್ತೀರಿ ಇಪ್ಪತ್ತು ಎಕರೆ ನೀವು?
ಒಂದು ಲಕ್ಷ ಅರವತ್ತು ಸಾವಿರ ಇಟ್ಟಿವಿ.
ಇಪ್ಪತ್ತು ಎಕರೆಗೆ ಒಂದು ಲಕ್ಷ ಅರವತ್ತು ಸಾವಿರ ಬಂಡವಾಳ ಇಟ್ಟಿರಿ.
ಹಾಂ, ಬಂಡವಾಳ ಇಟ್ಟಿವಿ.
ಎಷ್ಟು ಕ್ವಿಂಟಲ್ ಆಗ್ತಾವ?
ಇಪ್ಪತ್ತು ಚೀಲ ಆಗ್ಯಾವ, ಒಂದು ಹದಿನೈದು ಕ್ವಿಂಟಲ್ ಆಗ್ಬೋದು.
ಅಂದರೆ ಇಪ್ಪತ್ತು ಎಕರೆ ಕಲ್ತು ಹದಿನೈದು ಕ್ವಿಂಟಲ್ ತೊಗರಿ ಆಗ್ತಾವ.
ಹಾಂ, ಖರ್ಚು.
ಒಂದು ಲಕ್ಷ ಅರವತ್ತು ಸಾವಿರ ಖರ್ಚಿಟ್ಟಿರಿ.
ಹ್ಞೂ, ಏನು ಗಿಂಟಗಲ್ಲ, ಬರೀ ಕೈಲೇ ಹೋಗ್ಬೇಕು ನಾವು.
ಅಂದರೆ ನಿಮಗೆ ಗಿಂಟುಪಟ್ಟು ಆಗುತ್ತೆ ಈ ರೇಟ್? ಹೋದ ವಾರ ಹೋದ ವಾರ ಆ ಕಡೆ ವಾರದಲ್ಲಿ ರೇಟ್ ಹೆಂಗೆ ಹೋಗಿದೆ ಯಜಮಾನ್ರೆ ಇದು?
ಆ ಹೋದ ವಾರದಲ್ಲಿ ಹತ್ತು ಸಾ ಹತ್ತು ಸಾವಿರದ ಎಂಟುನೂರು ಹೋಗ್ಯಾವ.
ಇವಾಗ ಎಷ್ಟು ಹೋದ್ರೆ ಗಿಂಟ್ಪಟ ಆಗುತ್ತೆ ನಿಮ್ಮದು?
ಹತ್ತು ಸಾವಿರದ ಒಂಬೈನೂರು ಹಂಗ ಹನ್ನೊಂದು ಆದ್ರೆ ಗಿಂಟತ್ತ, ಇಲ್ಲಂದ್ರಿಲ್ಲ.
ಅಂದರೆ ಇಪ್ಪತ್ತು ಎಕರೆ ಕಲ್ತು ಹದಿನೈದು ಕ್ವಿಂಟಾಲ್ ತೊಗರಿ ಆಗ್ಯಾವಂದ್ರೆ ನೀವು ಹತ್ತು ಸಾವಿರ ಹನ್ನೊಂದು ಸಾವಿರ ಹೋದ್ರು ಕೂಡ ಗಿಂಟ ನಿಮ್ಗೆ ಏನು ಖರ್ಚು ಉಳಿಯಲ್ಲ, ಏನು ಉಳಿಯಲ್ಲ.
ಏನಿಲ್ಲ, ಏನು ಉಳಿಗಲ್ಲ, ಬರೇ ಕೈಲೇ ಬರೇ ಕೈಲೇ ಹೋಗ್ಬೇಕು. ಮತ್ತು ಅವ್ರಿಗೆ ಕೊಟ್ಟವರಿಗೆ ಮೂರು ಬಡ್ಡಿ ಇದಾವ, ಬಡ್ಡಿ ಕೊಡ್ಬೇಕು.
ಹಾಂ ಹ್ಞೂ
ಏನೋ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಖರ್ಚಿಗೆ ಪರ್ಚಿಗೆ ಮಾಡ್ಕೋಬೇಕು. ಆಯ್ತು,
ಈ ತೊಗರಿಗ ಬೆಳೆಯಲ್ಲಿ ಹೆಚ್ಚು ಖರ್ಚು ಬರೋದು ಯಾವುದು? ಸೊತ್ತಿಂದ ಬರ್ತಾ, ಏನು ಬೀಜದ ಬರ್ತಾ, ಏನು ಕೂಲಿಯವ್ರದ್ದು ಬರ್ತಾ?
ಕೂಲಿ ಆಳಿಂದ ಖರ್ಚು ಬರ್ತಾ.
ಕೂಲಿ ಅದು
ಹಾಂ, ಆಳುಗಳಿಗೆ ಕಳೆವು ತೆಗೆದ್ರ ಕಳೆವು ಗಳೆ ಹೊಡೆದ್ರ ತೊಗರಿ ಬರ್ತೈತಿ, ಇಲ್ಲಾಂದ್ರೆ ಬರಾಗಲ್ಲ ಬರಾಗಲ್ಲ.
ಬರಲ್ಲ. ಅಂದ್ರೆ ಒಂದು ಆಳಿಗೆ ಎಷ್ಟು ಕೊಡ್ತೀರಾ ನೀವು?
ಒಂದು ಆಳಿಗೆ ಗಾಡಿ ಗಾಡಿ ಸೇರ್ಸ್ಕೊಂಡು ಮುನ್ನೂರು ಹೆಣ್ಮಕ್ಳಿಗೆ.
ಹ್ಞೂ ಮುನ್ನೂರು ರೂಪಾಯಿ.
ಹ್ಞೂ, ಒಂದು ದಿನ ಒಂದು ಒಂದು ದಿನ ಒಂದು ಹತ್ತು ಮಂದಿ ಆದ್ರೆ ಅಂದ್ರೆ ಹತ್ತು ಇಪ್ಪತ್ತು ಮಂದಿ ಆದ್ರೆ ಹತ್ತು ಸಾವಿರ ಬರುತ್ತ.
ಹತ್ತು ಸಾವಿರ.
ಹಾಂ, ಗಾಡಿದು ಬಂತೆಲ್ಲ ಬಂತು
ಹಾಂ, ಇವಾಗ ಕಟ್ ಮಾಡೋಕೆ ಮಿಷಿನ್ ಎಷ್ಟು ಕೊಡ್ರಿ ಖರ್ಚು ನೀವು?
ಹನ್ನೊಂದು ನೂರು.
ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ಲಕ್ಷ್ಮಣ.
ಈ ಬಿಳೆ ಉಳ್ಳಾಗಡ್ಡೆ ಕೆಂಪು ಉಳ್ಳಾಗಡ್ಡೆ ಇವೆರಡರಕ ಬೆಳೆ ಬೆಳೆಸಿರಲ್ಲ, ಎಷ್ಟು ಎಕರೆ ಹಾಕಿರಿ ನೀವು?
ಹ್ಞೂ, ಒಂದು ಹಾಕಿ ಇಪ್ಪತ್ತು ಗುಂಟೆ ಅರ್ಧ ಎಕರೆ ಹಿಂಗೆ
ಇಪ್ಪತ್ತು ಗುಂಟೆ ಖರ್ಚು ಎಷ್ಟು ಬಂದತೆ?
ಖರ್ಚು ಬಂದವು ಒಂದು ಹತ್ತು ಹನ್ನೆರಡು ಸಾವಿರ ಮ್ಯಾಗ ಬಂದವು.
ಎಷ್ಟು ಚೀಲ ಆಗಿದ್ದಾವೆ ಇವು?
ಇವು ಮೂವತ್ತು ಚೀಲ ಆಗ್ಯಾವ ನಮ್ಮ.
ಹ್ಞೂ ಮೂವತ್ತು ಚೀಲ. ಈ ಬಿಳೆ ಉಳ್ಳಾಗಡ್ಡೆ ಮೂವತ್ತು ಚೀಲ ಆಗ್ಯದವ.
ಎರಡು ಕಲತ್
ಇವೆರಡರ ಖರ್ಚು ಏನೋ ಡಿಫ್ರೆಂಟ್ ಬಂದಿದ್ದಾವ ಇದಕ್ಕಾಗಲಿ ಇದಕ್ಕಾಗಲಿ?
ಬಂದವ. ಎರಡು ಕೂಡ ಅದ್ರ ಸೇರ್ಕಿ ಹಚ್ಚಿದ್ವಿಲ್ಲ ನಾರ, ಅದ್ರಾಗ ಬಂದವ ಇವು.
ಹಾಂ, ಇವು ನಾರು ಥರದ್ನ ಸಪ್ರೇಟ್ ಸಪ್ರೇಟ್ ತಂದಿಲ್ಲ ನೀವು?
ತಂದಿಲ್ಲ ತಂದಿಲ್ಲ, ಅದು ಇದ್ರ ತನಕ ಹೋಗ್ಯಾವ.
ಕೆಂಪು ಉಳ್ಳಾಗಡ್ಡೆ.
ಈ ಹೊತ್ತು ಹೆಂಗೆ ಬರ್ತದ ಹೆಂಗೆ.
ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ಹ್ಞೂ ಭೀಮಸಪ್ಪ.
ಏನು ಹಾಕ್ಯಂಬಂದ್ರಿ ಮಾರ್ಕೆಟಲ್ಲಿ?
ಉಳ್ಳಾಗಡ್ಡಿ
ಹ್ಞೂ, ಎಷ್ಟು ಎಕರೆ ಹಾಕಿರಿ ಯಜಮಾನ್ರೆ?
ಒಂದು ಎಕರೆ
ಒಂದೇ ಒಂದು ಎಕರೆಯಲ್ಲಿ ಎಷ್ಟು ಚೀಲ ಆಗಿದಾವ?
ಇಪ್ಪತ್ತ್ಮೂರು ಪ್ಯಾಕೆಟ್ ಆಗ್ಯಾವ.
ಅಂದರೆ ಖರ್ಚು ಎಷ್ಟು ಇಟ್ಟಿದ್ರಿ ನೀವು?
ಅದಕ್ಕೆ ಒಂದು ಹತ್ತು ಸಾವಿರ ಇಟ್ಟಿವಿ
ಯಾವ್ದಾವ್ದಕ್ಕೆ ಇಟ್ಟಿದ್ರಿ ಖರ್ಚು ನೀವು?
ಎಲ್ಲ ಒಟ್ಟು
ಎಲ್ಲ ಹೊಡ್ರಕ್ಕ ಒಂದು ಹತ್ತು ಸಾವಿರ ಖರ್ಚು ಇಟ್ಟಿದ್ರಿ. ಎಷ್ಟು ಚೀಲ ಇದಾವ ಅಂತ ಹೇಳಿದ್ರಲ್ಲಿ ನೀವು?
ಇಪ್ಪತ್ತ್ಮೂರು.
ಹೋದ ವಾರದಲ್ಲಿ ಹೆಂಗೆ ಹೋಯ್ದವ ರೇಟ್ ಇವು?
ಈ ಹೋದ ವಾರ ವಾರ ಐದು ಸಾವಿರ, ಆರು ಮೂರು ಸಾವಿರ, ನಾಲ್ಕು ಸಾವಿರ,
ಹ್ಞೂ, ಇವು ಎಷ್ಟು ಹೋದ್ರೆ ನಿಮಗೆ ಗಿಂಟ್ಪಟ್ಟ ಆಗುತ್ತೆ ರೇಟು?
ಐದು ಸಾವಿರ ಹೋದ್ರೆ ಗಿಡ್ತಾವೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ, ಬಸವರಾಜ್ ಅಂತೇಳಿ.
ಅಣ್ಣ ಈ ಸರಿ ಬೆಳೆ ಏನು ಹಾಕಿರಿ ನೀವು?
ತೊಗರಿ ಹಾಕಿವಿ.
ಎಷ್ಟು ಎಕರೆ ಹಾಕಿರಿ?
ತೊಗರಿ ನಾವು ಮಾಡಿದ್ದು ಮೂವತ್ತು ಎಕರೆ
ಮೂವತ್ತು ಎಕರೆಯಲ್ಲಿ ಕೆಂಪು ತೊಗರಿನ ಬಿಳೆ ತೊಗರಿನಾ?
ತೊಗರಿ.
ಮೂವತ್ತು ಎಕರೆ ಎಷ್ಟು ಬಂಡವಾಳ ಇಟ್ಟಿರಣ್ಣ ನೀವು?
ಮಿನಿಮಮ್ ಒಂದು ನಾಲ್ಕು ಲಕ್ಷ ರೂಪಾಯಿ.
ನಾಲ್ಕು ಲಕ್ಷ ಇಟ್ಟಿರಿ ಬಂಡವಾಳ. ಬೀಜದ ಖರ್ಚು ಜಾಸ್ತಿ ಬರುತ್ತಾನ, ಇದು ಲೇಬರ್ ಖರ್ಚು ಜಾಸ್ತಿ ಬರುತ್ತೆ ಕೂಲಿಯರ್ದು?
ಲೇಬರ್ ಖರ್ಚು ಜಾಸ್ತಿ ಬರುತ್ತೆ.
ಒಂದು ಲೇಬರ್ ಎಷ್ಟು ಬರುತ್ತಾನ ಖರ್ಚು?
ಎರಡು ನೂರ ಐವತ್ತು ರೂಪಾಯಿ ಒಂದು ದಿವ್ಸಕ್ಕೆ. ಮಿಷನ್ ಬಂತು ಎಲ್ಲ ಬಂತಂದ್ರೆ ಮಿನಿಮಮ್ ಎರಡು ಲಕ್ಷ ರೂಪಾಯಿ.
ಹ್ಞೂ
ಇದೆಲ್ಲ ತೊಗರಿ ಕೊಯ್ದು ಕಟ್ ಮಾಡ್ಸೋಟಿಗೆ ಎರಡು ಲಕ್ಷ ರೂಪಾಯಿ ಆಗುತ್ತೆ.
ಹ್ಞೂ ಇವು ಎಷ್ಟು ಕ್ವಿಂಟಲ್ ಆಗ್ತಾವೆ ಮೂವತ್ತು ಎಕರೆಗೆ?
ಮೂವತ್ತು ಎಕರೆಗೆ ಮಿನಿಮಮ್ ಒಂದು ಎಂಬತ್ತು ಕ್ವಿಂಟಲ್ ಬಂದೈತಿ.
ಹಾಂ, ಹೋದ ಸರಿ ರೇಟ್ ಹೆಂಗಿತ್ತಣ್ಣ?
ಹೋದ ವಾರ ಸ್ವಲ್ಪ ಚಲೋ ಇತ್ತು,
ಎಷ್ಟು ಹೋಗಿದೆ ಹೋದ ವಾರದ ರೇಟು?
ಹತ್ತು ಸಾವಿರದ ಮುನ್ನೂರು, ನಾನ್ನೂರು, ಐನೂರು ಆಗೈತಿ.
ಹ್ಞೂ,
ಈಗಂತೂ ಈ ಈ ವಾರಲಿಂದ ಪೂರ ಕಮ್ಮಿ ಆಗೈತಿ.
ಇವಾಗ ಎಷ್ಟು ಹೋದ್ರೆ ಗಿಂಟ್ಪಟ ಆಗುತ್ತೆ ನಿಮಗೆ?
ನಮ್ಗೆ ಹತ್ತುವರೆ ಸಾವಿರ ಆದ್ರೆ ಮಿನಿಮಮ್ ಸಾವಿಲ್ಲ ರೀ.
ಇವಾಗ ಮೂವತ್ತು ಎಕರೆ ಭೂಮಿ ಐತಲ್ಲ, ನೀವು ಅದರಲ್ಲಿ ನಿಮ್ಮ ಸ್ವಂತ ಭೂಮಿನ ಮಾಡಿದ್ವಲ್ಲಣ್ಣ?
ಲೇಜರ್ ರೀ, ಲೇಜರ್.
ಒಂದು ಎಕರೆ ಎಷ್ಟು ಮಾಡಿ ಲೀಸು?
ಹತ್ತು ಸಾವಿರ ರೀ ಒಂದು ಒಂದು ಎಕರೆಗೆ.
ಹತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ. ಹಾಂ, ಅಂದರೆ ಮೂವತ್ತು ಎಕರೆ ಲೀಸ್ ಏನು ಮಾಡಿರಾ? ಹ್ಞೂ.
ಇವತ್ತು ಹದಿನಾರು ಡಿಸೆಂಬರ್ನವ ದಿನಾಂಕ ರಾಯಚೂರು ಕೃಷಿ ಮಾರ್ಕೆಟಿನಲ್ಲಿ ಬೆಲೆ ಈ ರೀತಿ ನಡೀತಾ ಇದ್ದಾವೆ. ಕೆಂಪು ತೊಗರಿ ಕನಿಷ್ಠ ಬೆಲೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಎಂಟು ಸಾವಿರ, ಗರಿಷ್ಠ ಬೆಲೆ ಒಂಬತ್ತು ಸಾವಿರದ ನೂರು ರೂಪಾಯಿ. ಬಿಳೆ ತೊಗರಿಯ ಮಾರ್ಕೆಟ್ ಬೆಲೆ ಎಂಟು ಸಾವಿರದ ನೂರು ರೂಪಾಯಿವರೆಗೂ ನಡೀತಾ ಇದೆ. ಸಜ್ಜೆ ಎರಡು ಸಾವಿರದ ನೂರು ರೂಪಾಯಿ, ಶೇಂಗಾ ನಾಲ್ಕು ಸಾವಿರದ ಐದುನೂರದಿಂದ ಐದು ಸಾವಿರದ ಎಂಟುನೂರವರೆಗೂ ನಡೀತಾ ಇದೆ. ಭತ್ತ ಸೊನ ಎರಡು ಸಾವಿರದ ಇಪ್ಪತ್ತು ರೂಪಾಯಿದಿಂದ ಮೂರು ಸಾವಿರದ ಇಪ್ಪತ್ತು ರೂಪಾಯಿವರೆಗೂ ನಡೀತಾ ಇದೆ. ರಾಜಹಂಸ ಸಾವಿರ ಏಳ್ನೂರು ರೂಪಾಯಿವರೆಗೂ ನಡೀತಾ ಇದೆ. ರಾಯಚೂರು ಮಾರ್ಕೆಟಿನಲ್ಲಿ ಹತ್ತಿ ಬೆಲೆ ಆರು ಸಾವಿರದ ನಾನ್ನೂರದಿಂದ ಆರು ಸಾವಿರದ ಏಳ್ನೂರವರೆಗೂ ನಡೀತಾ ಇದೆ. ಇನ್ನು ಈ ರೀತಿಯ ಮಾರ್ಕೆಟಿನ ಮಾಹಿತಿ ಯಾವಾಗಲೂ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.